ಬದುಕಿದಾಗ ಮಾತ್ರವಲ್ಲ, ಸತ್ತ ಮೇಲೂ ಕೂಡ ಕಾಂಗ್ರೆಸ್ ನಿಮ್ಮನ್ನ ಲೂಟಿ ಮಾಡುತ್ತೆ. ಇದರ ಬಗ್ಗೆ ಗುಡುಗಿದ ಮೋದಿ. ಪಿತ್ರಾರ್ಜಿತ ತೆರಿಗೆಗೆ ಸಂಬಂಧಿಸಿದಂತೆ ಕಾಂಗ್ರೆಸ್ನ ಸ್ಯಾಮ್ ಪಿತ್ರೋಡಾ ನೀಡಿರುವಂತಹ ಹೇಳಿಕೆಗೆ ಕಾಂಗ್ರೆಸ್ ಬಿಸಿ ತುಪ್ಪವಾಗಿ ಪರಿಣಮಿಸಿದೆ. ಈ ಹೇಳಿಕೆಗೆ ಸಂಬಂಧಿಸಿದಂತೆ ಕಾಂಗ್ರೆಸ್ ವಿರುದ್ಧ ಬಿಜೆಪಿ ಮುಗಿಬಿದ್ದಿದ್ದು, ಪ್ರಧಾನಿ ನರೇಂದ್ರ ಮೋದಿ ಕೂಡ ಕಾಂಗ್ರೆಸ್ ವಿರುದ್ಧ ಹರಿಹಾಯ್ದಿದ್ದಾರೆ. ಬುಧವಾರ ಛತ್ತೀಸ್ಗಢದ ಗುರ್ಜುಗಾದಲ್ಲಿ ನಡೆದಂತಹ ಚುನಾವಣಾ ರ್ಯಾಲಿಯನ್ನು ಉದ್ದೇಶಿಸಿ ಮಾತನಾಡಿದಂತಹ ಮೋದಿಯವರು, ಪಿತ್ರಾರ್ಜಿತ ತೆರಿಗೆಯ ಕುರಿತು ಸ್ಯಾಮ್ ಪಿತ್ರೋಡಾ ಅವರು ನೀಡಿದ ಹೇಳಿಕೆಯನ್ನ ತೀವ್ರವಾಗಿ ಖಂಡಿಸಿ ಮಾತನಾಡಿದ್ದಾರೆ. ಕಾಂಗ್ರೆಸ್ನ ಈ ಉದ್ದೇಶ ಒಳ್ಳೆಯದಲ್ಲ ಎಂದಿರುವಂತಹ ಮೋದಿ, ಈಗ ಅಪಾಯಕಾರಿ ಉದ್ದೇಶಗಳು ಎಲ್ಲರ ಮುಂದೆ ಬಹಿರಂಗವಾಗಿ ಹೊರಬಂದಿದೆ. ಹೀಗಾಗಿ ಈಗ ಪಿತ್ರಾರ್ಜಿತ ಆಸ್ತಿಯ ಬಗ್ಗೆ ಮಾತನಾಡ್ತಾ ಇದ್ದಾರೆ ಅಂತ ಕಿಡಿಕಾರಿದ್ರು. ನಿಮ್ಮ ಸಂಪಾದನೆ, ನಿಮ್ಮ ಮನೆ, ಅಂಗಡಿ, ಹೊಲ, ಗದ್ದೆಗಳ ಮೇಲೆ ಕಾಂಗ್ರೆಸ್ ಕಣ್ಣಿಟ್ಟಿದೆ ಅಂತ ಆರೋಪಿಸಿರುವಂತಹ ಮೋದಿಯವರು, ದೇಶದ ಪ್ರತಿಯೊಂದು ಮನೆ, ಪ್ರತಿ ಬೀರು ಮತ್ತು ಪ್ರತಿಯೊಂದು ಕುಟುಂಬದ ಆಸ್ತಿಯನ್ನ ಎಕ್ಸ್ರೇ ಮಾಡ್ತೇನೆ ಅಂತ ಕಾಂಗ್ರೆಸ್ ರಾಜಕುಮಾರರು ಹೇಳ್ತಾರೆ. ತಮ್ಮ ತಾಯಂದಿರು ಮತ್ತು ಸಹೋದರಿಯರ ಬಳಿ ಇರುವಂತಹ ಚಿಕ್ಕ ಸ್ತ್ರೀಧಾನವೆಂದರೆ ಚಿನ್ನಾಭರಣಗಳು. ಕಾಂಗ್ರೆಸ್ ಅವರನ್ನ ತನಿಖೆಗೆ ಒಳಪಡಿಸುತ್ತೆ. ತಾಯಿ ಮತ್ತು ಸಹೋದರಿಯರ ಮಂಗಳಸೂತ್ರವನ್ನ ಕೂಡ ಕಿತ್ತುಕೊಳ್ತಾರೆ ಅಂತ ಕಿಡಿಕಾರಿದ್ರು. ಕಾಂಗ್ರೆಸ್ಗೆ ಒಂದೇ ಮಂತ್ರವಿದೆ ಎಂದಿರುವಂತಹ ಮೋದಿ, ನೀವು ಬದುಕಿದ್ದಾಗಲೂ ನಿಮ್ಮ ಜೀವನ ಮುಗಿದ ನಂತರವೂ ಕಾಂಗ್ರೆಸ್ ನಿಮ್ಮನ್ನ ಲೂಟಿ ಮಾಡುತ್ತೆ. ನೀವು ಬದುಕಿರುವವರೆಗೂ ಕಾಂಗ್ರೆಸ್ ನಿಮಗೆ ಹೆಚ್ಚಿನ ತೆರಿಗೆಗಳನ್ನ ವಿಧಿಸುತ್ತೆ. ನಿಮ್ಮ ಜೀವನ ಮುಗಿದ ನಂತರ ನಿಮಗೆ ಪಿತ್ರಾರ್ಜಿತ ತೆರಿಗೆಯಿಂದ ಹೊರೆ ಹಾಕುತ್ತೆ. ಇದನ್ನೆಲ್ಲ ಕಿತ್ತುಕೊಂಡು ಕಾಂಗ್ರೆಸ್ ಯಾರಿಗೆ ಕೊಡುತ್ತೆ ಗೊತ್ತಾ ಅಂತ ಮೋದಿ, ನಿಮ್ಮಿಂದ ಲೂಟಿ ಮಾಡಿ ಯಾರಿಗೆ ಕೊಡ್ತಾರೆ ಗೊತ್ತಾ? ನಾನು ಹೇಳುವ ಅಗತ್ಯ ಇಲ್ಲ. ಆದ್ರೆ ಈ ಪಾಪವನ್ನ ಮಾಡಲು ನೀವು ಅನುಮತಿ ಕೊಡಬೇಕು. ಅವರ ಯೋಜನೆಗಳು ಯಶಸ್ವಿ ಆಗೋದಿಲ್ಲ ಅಂತ ಕಾಂಗ್ರೆಸ್ಗೆ ತಿಳಿದಿಲ್ಲ. ದೇಶದ ಜನರು ಅವರಿಗೆ ಈ ಅವಕಾಶವನ್ನ ನೀಡೋದಿಲ್ಲ ಅಂತ ಹೇಳಿದ್ದಾರೆ. ಈ ಬಾರಿ ಚುನಾವಣೆಯಲ್ಲಿ ತಮ್ಮ ಸರ್ಕಾರ ಅಧಿಕಾರಕ್ಕೆ ಬಂದ್ರೆ ಸಮೀಕ್ಷೆಯನ್ನ ನಡೆಸಿ ಯಾರ ಬಳಿ ಎಷ್ಟು ಆಸ್ತಿ ಇದೆ ಎನ್ನುವುದನ್ನ ಪತ್ತೆ ಮಾಡಲಾಗುವುದು ಅಂತ ಕಾಂಗ್ರೆಸ್ನ ಹಿರಿಯ ನಾಯಕ ರಾಹುಲ್ ಗಾಂಧಿ ಇತ್ತೀಚೆಗೆ ಹೇಳಿಕೆ ನೀಡಿದ್ರು. ಅವರ ಹೇಳಿಕೆಯ ಬಗ್ಗೆ ಸ್ಯಾಮ್ ಪಿತ್ರೋಡಾ ಅವರನ್ನ ಕೇಳಿದಾಗ ಅವರು ಅಮೆರಿಕಾದಲ್ಲಿ ಅಸ್ತಿತ್ವದಲ್ಲಿರುವಂತಹ ಪಿತ್ರಾರ್ಜಿತ ತೆರಿಗೆಯನ್ನ ಪ್ರಸ್ತಾಪಿಸಿದ್ದಾರೆ. ಈ ಬಗ್ಗೆ ಪಿತ್ರೋಡಾ ಅವರು, ಅಮೆರಿಕಾದಲ್ಲಿ ಪಿತ್ರಾರ್ಜಿತ ತೆರಿಗೆ ಇದೆ. ಒಬ್ಬ ವ್ಯಕ್ತಿ 40 ಎಕರೆ ಜಮೀನು ಮೌಲ್ಯದ ಆಸ್ತಿಯನ್ನ ಹೊಂದಿದ್ರೆ ಅವನ ಮರಣದ ನಂತರ ಅದರಲ್ಲಿ 45% ಆಸ್ತಿಯನ್ನು ಅವನ ಮಕ್ಕಳಿಗೆ ವರ್ಗಾಯಿಸಲಾಗುತ್ತೆ. ಹಾಗೆ 50% ಆಸ್ತಿಯನ್ನ ಸರ್ಕಾರ ವಶಕ್ಕೆ ಪಡೆದು ಅದನ್ನ ಅವಕಾಶ ವಂಚಿತರಿಗೆ, ಬಡವರಿಗೆ ನೀಡುತ್ತೆ ಅಂತ ಹೇಳಿದ್ದಾರೆ.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ.